ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ಇದೊಂದು ಹಳೇ ರೆಸಿಪಿ ಅಂತ ಹೇಳ್ಬೋದು ರೀ. ಭಾಳ ವರ್ಷದ ಹಿಂದೆ ಹಳ್ಳಿ ಒಳಗೆಲ್ಲ ಹಿಂಗೆ ಮೊಟ್ಟೆ ಸಾರು ಮಾಡ್ತಿದ್ರಿ. ಅದನ್ನು ಯಾವ ಥರ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರುಚಿ ಮಾತ್ರ ಅನಾಹುತ ಇರ್ತೈತೆ ರೀ, ಎಲ್ಲ ಗ್ರೇವಿಗಿಂತ ಡಿಫ್ರೆಂಟ್ ಆಗಿರುತ್ತೆ. ಬರ್ರಿ ಇದನ್ನ ಹೆಂಗೆ ಮಾಡೋದಂತೇಳಿ ತೋರಿಸ್ತೀನಿ. ಜೊತೆಗೆ ಇವತ್ತು ಜೋಳದ ಮುದ್ದೆ ಮಾಡಿದ್ದೆ. ಈ ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಒಂದು ದಿವಸ ಅಪ್ಲೋಡ್ ಮಾಡ್ತೀನಿ ಮುದ್ದೆ ಮಾಡೋದು. ಜೋಳದ ಮುದ್ದೆ ಮಾಡೋದು ಹೆಂಗೆ ಅಂತೇಳಿ ಒಂದು ಸರಿ ಶೇರ್ ಮಾಡ್ಕೊತೀನಿ ರೀ. ನಿಮಗೇನಾದರೂ ಬೇಕಾದ್ರೆ ಕಮೆಂಟ್ ಮಾಡಿರಿ. ಏನಪ್ಪ ಅಂದ್ರೆ ಸ್ನೇಹಿತರೆ, ಈಗ ಆ ಮೊಟ್ಟೆ ಸಾರು ಮಾಡೋದು ಹೆಂಗೆ ಅಂತೇಳಿ ಈಗ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅನ್ನೋದು ನೋಡಿ ನೋಡ್ರಿ. ಇಲ್ಲಿ ಒಂದು ಎರಡು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಒಂದು ಸ್ವಲ್ಪ ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಆದರೂ ನಡಿತೈತಿ, ಸದ್ಯಕ್ಕೆ ನಾನು ಒಣ ಕೊಬ್ಬರಿ ಹಾಕ್ಕೊಂಡೀನಿ, ಸಣ್ಣ ಹೆಚ್ಚಿಟ್ಟೀನಿ ರೀ. ಸ್ವಲ್ಪ ಕಾಳು ಮೆಣ್ಸು ತೊಗೊಂಡೀನಿ ರೀ. ಮೀಡಿಯಮ್ ಸೈಜ್ ಎರಡು ಟಮಾಟೆ ಹಣ್ಣು, ಚಕ್ಕೆ, ಲವಂಗ, ಏಲಕ್ಕಿ ಸ್ವಲ್ಪ, ಆಮೇಲೆ ಶುಂಠಿ ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ ರೀ. ಅದು ಮಿಕ್ಸಿಗೆ ರೀ ಮಸಾಲೆ ಮಾಡೋಕೆ. ಇದೇನೈತಲ್ಲ, ಸಣ್ಣಗೆ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಐದು ತತ್ತಿನ ಮೊಟ್ಟೆನ ಕುದಿಸಿ ಇಟ್ಟೀನಿ ರೀ. ಹೆಂಗಂದ್ರೆ ಹಿಂಗೆ ಮಾಮೂಲಿ ಈಗೆಲ್ಲ ಮೊಟ್ಟೆ ಸಾರು ಒಂದು ಪೂರ್ತಿ ಮೊಟ್ಟೆನ ಅದನ್ನ ಸ್ವಲ್ಪ ಸೀಳಿ ಸೀಳಿ ಒಂಥರ ಮಾಡ್ತಾರೆ, ಇಲ್ಲ ಇಡೀ ಮೊಟ್ಟೆನ ನಡು ಅಷ್ಟೇ ಒಂದು ಸ್ವಲ್ಪ ಸೀಳಿ ಮಾಡಿರ್ತಾರೆ, ಇಲ್ಲ ಒಂದ್ರಾಗ ಎರಡು ಭಾಗ ಮಾಡಿ ಹಾಕ್ತಾರೆ. ಆ ಥರ ಎಲ್ಲ ಮಾಮೂಲಿ ಎಲ್ಲರೂ ಈಗ ಸದ್ಯ ಅದನ್ನ ಮಾಡಿರ್ತಾರೆ. ಅದಕ್ಕಿಂತ ಈಗ ನಾನೇನು ಮಾಡ್ತೀನಿ ಎಲ್ಲರೂ ಪ್ರತಿಯೊಂದನ್ನು ಈ ಥರ ಪೀಸ್ ಪೀಸ್ ಮಾಡಿ ತೋರ್ಸಿನಲ್ಲ, ಆ ಥರ ಮೊಟ್ಟೆ ಸಾರು ಇದು ಸಖತ್ತಿರುತ್ತೆ ರುಚಿ ಮಾತ್ರ. ಇದಕ್ಕೆ ಹಾಕಿರೋ ಮಸಾಲೆನ ನಾನೇನು ಇದೆಲ್ಲನೂ ನಾನು ಯಾವುದನ್ನು ಫ್ರೈ ಮಾಡಿಲ್ಲ ರೀ. ಹಂಗೆ ಹಸಿ ಮಸಾಲೆನ ಹಂಗೆ ರುಬ್ಕೊಳಕತ್ತೀನಿ. ಯಾಕಂದ್ರೆ ಆಮೇಲೆ ಅಲ್ಲಿ ಏನು ಮಸಾಲೆ ಹಾಕ್ತೀವಲ್ಲ ಎಣ್ಣೆ ಒಳಗೆ, ಆವಾಗ ಫ್ರೈ ಮಾಡಿದ್ರೆ ಆಯ್ತು ಅಂತೇಳಿ. ರುಚಿ ಮಾತ್ರ ಡಿಫ್ರೆಂಟಾಗಿರುತ್ತೆ ಸ್ನೇಹಿತರೆ, ಒಂದು ಸರಿ ಟ್ರೈ ಮಾಡಿರಿ. ಯಾಕಂದ್ರೆ ಹಳೆ ಕಾಲದ್ದು ನನ್ನ ತವ್ರ ಮನೆಯೊಳಗೆ ಅವಾಗೆಲ್ಲ ಅಪರೂಪ, ತಿಂಗ್ಳದಾಗ ಒಂದು ಸರಿ, ಎರಡು ಸರಿ, ಇಲ್ಲ ಎರಡು ತಿಂಗ್ಳು ಒಂದು ಸರಿನೂ ಹೋಕ್ಕಿತ್ತು. ಒಂದು ಈ ಥರ ಮೊಟ್ಟೆ ಸಾರು ಏನಾದರೂ ಮಾಡ್ಬೇಕಂದ್ರೆ ನಮ್ಮ ಮನ್ಯಾಗೆಲ್ಲ, ನನ್ನ ತವ್ರ ಮನ್ಯಾಗ ನಮ್ಮಪ್ಪ ಮಾಡ್ತಿದ್ದಿದ್ದು ಸ್ಟೈಲ್ ಇದು, ಹಿಂಗೆ ಮಾಡೋರು ಅವರು. ಹಾಗಾಗಿ ನೆನಪಾತು, ಈ ಥರ ಡಿಫ್ರೆಂಟಾಗಿರೋ ಟೇಸ್ಟ್ ಭಾರಿ ಇರ್ತೈತಲ್ಲ, ಈ ಥರ ಮಾಡೋಣ ಅಂತೇಳಿ ನಾನು ಮಧ್ಯಾಹ್ನದ ಊಟಕ್ಕೆ ಮಾಡಿದೆ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ನಿಜವಾಗ್ಲೂ ರುಚಿ ಭಾರಿ ಇರುತ್ತೆ. ಈಗ ಮಸಾಲೆ ಸ್ವಲ್ಪ ನೀರು ಹಾಕಿ ರುಬ್ಬಿದ್ದು ಸ್ನೇಹಿತರೆ. ಇಲ್ಲಿ ನೋಡ್ರಿ, ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಆ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ. ಈಗ ಗ್ರೇವಿ ಅದೆಲ್ಲ ಮಾಡಿದ್ರೆ ಜೀರಿಗೆ ಸಾಸಿವೆ ಹಾಕಲ್ಲಲ್ರಿ ನಾವು. ನಾನು ಮಾಡ್ತಿರೋದು ಗ್ರೇವಿ ಅಲ್ಲ, ಸಾರಲ್ಲ. ಹಾಗಾಗಿ ನಾನು ಇದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ ರೀ. ಚಟಪಟ ಸಿಡಿಲಿ ಅವು. ಆಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡಿವಲ್ರಿ ಆ ಉಳ್ಳಾಗಡ್ಡಿನ ಹಾಕ್ಕೋಬೇಕು. ಒಂದು ವೇಳೆ ನೀವು ಮಸಾಲೆ ಒಳಗೆ ಶುಂಠಿ ಹಾಕೊಳ್ಳದೆ ಇದ್ದಿದ್ರೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇಲ್ಲಿ ಹಾಕ್ಕೋಬೋದು ಉಳ್ಳಾಗಡ್ಡೆ ಹಾಕಿದ ಕೂಡಲೇ. ಆದರೆ ನಾನು ಮಸಾಲೆ ಒಳಗೆ ಹಾಕ್ಕೊಂಡೀನಿ ರೀ, ಇಲ್ಲಿ ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಗಾಗಿ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೇನು ಹಾಕ್ಕೊಳಕತ್ತಿಲ್ಲ, ಏನದು ಜಸ್ಟ್ ಉಳ್ಳಾಗಡ್ಡೆ ಹಾಕ್ಕೋತೀನಿ ರೀ. ಇದು ಫ್ರೈಯಲ್ಲಿ ಕಲರೆಲ್ಲ ಚೇಂಜ್ ಆಗಲಿ, ಬ್ರೌ ಗೋಲ್ಡನ್ ಬ್ರೌನ್ ಕಲರ್ ಬರಲಿ ಉಳ್ಳಾಗಡ್ಡಿ.
ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಸ್ನೇಹಿತರೆ, ಹೆಂಗೆ ಮಾಡೋದಂತೇಳಿ ಕಂಪ್ಲೀಟಾಗಿ ನಿಮ್ಗೆ ಗೊತ್ತಾಗುತ್ತಾ. ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿರಿ, ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡ್ರಿ. ಅಂದರೆ ಏನೇನೋ ಒಂದು ಏನೋ ರೆಸಿಪಿ ಯಾವುದಾಯ್ತು ಒಂದು ಸ್ವಲ್ಪ ಏನು ಹಾಕ್ತಾರಂತ ಗೊತ್ತಾಗದೇ ಇದ್ರೆ ಅದು ಟೇಸ್ಟ್ ಚೇಂಜ್ ಆಗ್ಬಿಡ್ತೈತಿ. ಹಾಗಾಗಿ ಕಂಪ್ಲೀಟಾಗಿ ನೋಡಿರಿ. ಈಗ ಉಳ್ಳಾಗಡ್ಡಿ ಎಲ್ಲ ಕಲರು ಚೇಂಜ್ ಆಗತೈತಿ ನೋಡಿರಿ. ಈಗ ಸ್ನೇಹಿತರೆ ಬ ಇದು ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗೈತೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ರೀ. ಉಪ್ಪು ನಾನು ಹಾಕಾಕತ್ತಿಲ್ಲ, ನನ್ನ ಮಗನ ಎತ್ಕೊಂಡೀನಿ, ಕಿರಿಕಿರಿ ಕೊಡಾತದ, ಅದಕ್ಕೆ ಅವನ ಹಾಕ್ನಿ ಅಂದ, ಅವ್ನ ಕಡೆಯಿಂದ ಹಾಕ್ಸಾಕತ್ತೀನಿ ದೂರಿಂದ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಖಾರ ಪುಡಿ ಹಾಕೋತೀನಿ ಸ್ನೇಹಿತರೆ. ಅಲ್ಲಿ ಲವಂಗ ಮತ್ತು ಕಾಳು ಮೆಣಸು ಹಾಕಿರೋದ್ರಿಂದ ಖಾರ ನೋಡ್ಕೊಂಡು ಹಾಕೋರಿ. ಏನಾಯ್ತು ರೀ, ಇನ್ನು ಸ್ವಲ್ಪ ನಾನ್ ವೆಜ್ ನಾವೆಲ್ಲ ಮಾಡಲ್ಲ ಬಿಡ್ರಿ, ಆದ್ರೆ ಮಾಡಿದ್ರೆ ಮೊಟ್ಟೆ ಮಾಡಿರ್ತೀನಿ. ಈ ರೆಸಿಪಿಗೆ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿಯಾಗಿ ಸ್ಪೈಸಿಯಾಗಿದ್ರೇ ರುಚಿ ಅನ್ನಿಸ್ತೈತಿ. ಹಾಗಾಗಿ ನಾನು ಸ್ವಲ್ಪ ಇದಕ್ಕೆ ಒಣ ಖಾರ ಪುಡಿನ ಹಾಕ್ಕೊಂಡೀನಿ ರೀ. ಆಮೇಲೆ ಅಲ್ಲಿ ಕಾಳು ಮೆಣಸು ಅದನ್ನ ಹಾಕ್ಕೊಂಡೀನಿ, ಸ್ವಲ್ಪ ಖಾರ ಖಾರವಾಗಿ ಚಲೋ ಇರ್ತೈತೆ ಅಂತೇಳಿ. ಈಗ ಒಂಚೂರು ಅದಕ್ಕೆ ಅರ್ಶಿಣನ ಹಾಕ್ಕೊಂಡೆ, ಖಾರ ಪುಡಿನ ಹಾಕ್ಕೊಂಡೀನಿ ರೀ, ಉಪ್ಪು ಹಾಕ್ಕೊಂಡೀನಿ. ಆಮೇಲೆ ಸ್ನೇಹಿತರೆ ಇದಕ್ಕೆ ಏನದು ಗರಂ ಮಸಾಲೆ ಆಮೇಲೆ ಧನಿಯಾ ಪುಡಿ ಇದ್ರೆ ಅದನ್ನ ಹಾಕ್ಕೊಬೋದು ರೀ, ಇಲ್ಲ ನಾನು ಹಾಕ್ಕೊಂಡಿಲ್ಲ ಸದ್ಯಕ್ಕೆ ಮಸಾಲೆನ. ಇದೇನು ರುಬ್ಬಿದ್ನಲ್ಲ ಇಷ್ಟ ಸಾಕು. ಅದು ಲವಂಗ ಕಾಳು ಮೆಣಸು ಅದೆಲ್ಲ ಹಾಕಿವಲ್ರಿ, ಅಲ್ಲೇ ಗರಂ ಮಸಾಲೆ ಮತ್ತೇನು ಬೇರೆ ಅಲ್ಲ, ಅದೇ ಇರುತ್ತೆ ಅದು ಪುಡಿನ ಗರಂ ಮಸಾಲೆ. ಹಾಗಾಗಿ ನಾನು ಅವನ ಹೇಗೂ ಗಟ್ಟಿಯಾಗಿ ಮಸಾಲೆನ ಹಾಕ್ಕೊಂಡಿನಲ್ಲ ಅಂತೇಳಿ ಇಲ್ಲಿ ಹಾಕಲಿಲ್ಲ ಪೌಡ್ರ್ ನಾನು. ಈಗ ನೋಡಿರಿ ಮಾಡ್ಕೊಂಡಿರೋಂಥ ಮಸಾಲೆನ ಹಾಕಿದೆ ಈಗ ಅದಕ್ಕೆ ಎಣ್ಣೆ ಒಳಗೆ. ಈಗ ಇದನ್ನು ಪೂರ್ತಿಯಾಗಿ ಜಾರ್ನಾಗ ಇರೋ ಮಸಾಲೆಗೆಲ್ಲ ನೀರು ಹಾಕಿ ಪೂರ್ತಿ ಅದನ್ನ ಇದಕ್ಕೆ ಹಾಕ್ಕೊಂಡು ಈಗ ಇದನ್ನ ಮಿಕ್ಸ್ ಮಾಡಿ ಸ್ನೇಹಿತರೆ. ಎಣ್ಣೆ ಈಗ ನೋಡ್ರಿ ಅದು ಕೆಳಗಡೆ ಎಲ್ಲ ಇಷ್ಟೊತ್ತು ಹಾಕಿದ್ವಲ್ಲ ಆ ಎಣ್ಣೆ ಜೊತೆಗೆ ಈಗ ಇದು ಹಸಿ ಮಸಾಲೆ ಎಲ್ಲ ನಾವು ರುಬ್ಬಿದ್ದು ಅದನ್ನು ಸ್ವಲ್ಪ ಇದಾಗಲಿ ರೀ, ಏನೋ ಮಿಕ್ಸ್ ಆಗಲಿ ಸರಿಯಾಗಿ ಎಣ್ಣೆ ಬಿಡಲಿ, ಅಲ್ಲಿವರೆಗೆ ಒಂದು ಸ್ವಲ್ಪ ಕುದಿಸ್ಕೋಬೇಕ್ರಿ. ಸ್ವಲ್ಪ ಅಂದ್ರೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕು ಅದನ್ನು. ಈಗ ನೋಡಿರಿ ಸ್ನೇಹಿತರೆ, ಕುದಿಯಕತ್ತೈತಿ, ಕುದಿಯೋಕೆ ಚಾಲು ಆಯ್ತು ನೋಡ್ರಿ, ಅಲ್ಲೇ ಕುದಿ ಬಿದ್ದೈತಿ, ಸುತ್ತ ಎಣ್ಣೆ ಎಲ್ಲ ಬಿಡಾಕತ್ತೈತಿ. ಇದು ಇನ್ನೂ ಸ್ವಲ್ಪ ಜಾಸ್ತಿಗೆ ಕುದಿಬೇಕು, ಇನ್ನೂ ಸ್ವಲ್ಪ ಹೊತ್ತು ಬಿಡ್ತೀನಿ. ಕುದ್ದಷ್ಟು ಯಾವ್ದಾಯ್ತು ಅಡುಗೆನ ಜಾಸ್ತಿ ಕುದಿಸ್ಬೇಕು. ಮಸಾಲೆ ರುಬ್ಬಿ ಮಾಡೋದಾದ್ರೆ ಹಾಕಿರ್ತೀವಲ್ಲ ರೀ, ಅದನ್ನು ಮಾತ್ರ ಕುದಿಸೇ ಮಾಡ್ರಿ. ಅಂದಾಗ ಅದು ಟೇಸ್ಟು ಏನೋ ಫಸ್ಟ್ ಕ್ಲಾಸ್ ಇರ್ತೈತಿ, ಹೆಂಗಂದ್ರೆ ಮನ್ಗಂಡು ಇರ್ತೈತಿ. ಒಮ್ಮೆ ಮಾಡಿ ನೋಡಿದ್ರೆ ಇನ್ನೊಂದು ಸರಿ ಅದನ್ನ ಮಾಡಬೇಕಪ್ಪ ಅಂತ ಅನ್ನಿಸ್ತೈತಿ. ಮೊಟ್ಟೆ ಸಾರು ಮೊಟ್ಟೆ ಗ್ರೇವಿ ಒಳಗೆ ಎಷ್ಟೊಂದು ಥರ ಅದಾವೆ, ಇದು ಮಾತ್ರ ಇದೊಂಥರ ಟೇಸ್ಟ ಬೇರೆ ಇರುತ್ತೆ, ಭಾಳ ರುಚಿ ಇರುತ್ತೆ ರೀ, ಮಾಡ್ಬೇಕು ಅನ್ಸುತ್ತೆ ಮತ್ತು ಇನ್ನೊಂದು ಸರಿ. ಈಗ ನೋಡಿರಿ ಅದೆಲ್ಲ ಕುದ್ದು ಆ ಥರ ಎಣ್ಣೆ ಎಲ್ಲ ಬಿಡ್ತು. ಎರಡರಿಂದ ಮೂರು ನಿಮಿಷ ಕುದಿಸಿದೆ ನಾನು, ಆದ್ರೆ ಮುಚ್ಚಳ ಮುಚ್ಚಿಲ್ಲ, ಹಾಗೆ ಕುದಿಸ್ಕೊಂಡೆ. ಈಗ ನೋಡಿರಿ ಮೊಟ್ಟೆನ ಸಣ್ಣಗೆ, ಸಣ್ಣ ಅಂದರೂ ಮೀಡಿಯಮ್ ಸೈಜ್ ಒಳಗೆ ಕಟ್ ಮಾಡಿದ್ದೆ. ಜೊತೆಗೆ ಎಲ್ಲೋ ಸೇರೆ, ಯೆಲ್ಲೋ ಕಲರ್ ಇರುತ್ತಲ್ಲ ರೀ ಅದು ಸೇರೆ. ನಮ್ಮ ಮನೇಲಿ ಯೆಲ್ಲೋ ಕಲರ್ ತಿನ್ನೋದು ಕಡಿಮೆ, ಹಾಗಾಗಿ ನಾನು ಕೆಲವೊಂದು ತೆಗ್ದಿರ್ತೀನಿ, ಕೆಲವೊಂದನ್ನು ಅಷ್ಟು ಅಷ್ಟು ಹಾಕಿರ್ತೀನಿ ರೀ. ವೈಟ್ ಅಷ್ಟೇ ತಿಂತಾರೆ ಮನ್ಯಾಗ ಮೊಟ್ಟೆ ಜೊತೆಗೆ, ಹಾಗಾಗಿ ವೈಟೇ ಜಾಸ್ತಿ ಹಾಕಿರ್ತೀನಿ. ಈಗ ಅದೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ಅದು ಬಂದಿರೋ ಕಲರು ಸ್ಟ್ರಕ್ಚರ್ ಅದೆಲ್ಲ ನೋಡಿದ್ರೆ ತಿನ್ಬೇಕು ಅನಿಸ್ತೈತಿ, ಬಾಯಾಗ ನೀರು ಬರ್ತಾವೆ, ಅಷ್ಟು ಮಸ್ತಾಗಿತ್ತು ಮೊಟ್ಟೆ ಸಾರು ಮಾತ್ರ. ಸುಮಾರು ನಾನು ಹತ್ತತ್ರ ಎಷ್ಟಪ್ಪ ಒಂದು ಹನ್ನೆರಡು ಹದಿನೈದು ವರ್ಷದ ಹಿಂದೆ ತಿಂದ ರೆಸಿಪಿ ಇದು. ನಾನು ಮತ್ತೆ ಮಾಡಿದ್ದೇ ಇಲ್ಲ ಈ ಥರ. ಈಗೆಲ್ಲ ಕಾಮನಾಗಿ ಮಾಡ್ತಾರಲ್ರಿ, ಆ ಥರ ಎಲ್ಲ ಮಾಡ್ತಿದ್ದೆ. ಆದರೆ ಈ ಥರ ಮಾಡಿದ್ದು ಸುಮಾರು ವರ್ಷಗಳ ನಂತರ ಮಾಡಿದೆ. ನಂದು ಏನು ಬಾಲ್ಯನ ನೆನಪಾತು, ಅವಾಗೆಲ್ಲ ನಾವು ತಿಂತಿದ್ವಲ್ಲ ಈ ಥರ ಇದೇ ಸಾರನ್ನ ಅಂಥೇಳಿ ಅಷ್ಟು ಟೇಸ್ಟಾಗಿತ್ತು. ನಾನು ಈಗ ಟೇ ಒಂದು ಸರಿ ನೀರು ನಮ್ಗೆ ಎಷ್ಟು ಸಾರು ಬೇಕೋ ಅದು ಅದ್ರ ತಕ್ಕಂಗೆ ನೀರು ಹಾಕೀನಿ ರೀ. ಹಾಕೊಂಡಿಂದ ಈಗ ಸ್ವಲ್ಪ ಟೇಸ್ಟ್ ನೋಡ್ಕೋಬೇಕು. ನಾನು ನೋಡಿದೆ, ನಮ್ದು ಸ್ವಲ್ಪ ಈಗ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು ನನಗೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೀನಿ. ಈಗಿದು ಒಂದು ಮೂರರಿಂದ ನಾಲ್ಕು ನಿಮಿಷ ಪೂರ್ತಿಯಾಗಿ ಸಖತ್ತಾಗಿ ಕುದೀಲ್ರಿ ಅದು. ಎಲ್ಲ ನೊರೆ ನೊರೆ ಬಿಟ್ಟಿರಬೇಕು, ಹಾಗಾದ್ರೆ ಕುದಿಸ್ತೀನಿ ನಾನೀಗ. ಕುದ್ದಿಂದ ಆಯ್ತು, ಇದಕ್ಕೇನಿಲ್ಲ, ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ರೆ ಸಾರು ಅನ್ನೋದು ಮನ್ಗಂಡಾಗಿ ರೆಡಿ ಆಗುತ್ತೆ ರೀ. ಮೊಟ್ಟೆ ಸಾರು ಡಿಫ್ರೆಂಟಾಗಿರೋದು. ಈಗ ನೋಡಿರಿ ಕುದ್ದೆಲ್ಲ ಎಣ್ಣೆ ಹೆಂಗೆ ಬಿಟ್ಟಿದೆ, ಎಲ್ಲ ಬುರು ಬುರು ನೊರೆ ನೊರೆ ಬಂದೈತಿಲ್ಲ ರೀ. ಕುದಿಸಿದ್ದೆ, ಆದ್ರೆ ಕುದಿಸಿದ ಕ್ಲಿಪ್ ಹಿಡಿದಿಲ್ಲ ಅಷ್ಟೇ ನಾನು. ಸಖತ್ತಾಗಿ ಸಾಂಬಾರಂತೂ ರೆಡಿ ಆತು ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಸ್ನೇಹಿತರೆ. ನಾನು ಬಿಸಿ ಬಿಸಿ ಜೋಳದ ಮುದ್ದೆ ಮಾಡಿದ್ರಿ. ಈ ಕಡೆ ಸಾರು ಮಾಡುವಾಗ ಆ ಕಡೆ ಮುದ್ದೆ ಕುದಿಯಕತ್ತಿತ್ತು. ಹಾಗಾಗಿ ಇದನ್ನಷ್ಟೇ ಶೇರ್ ಮಾಡ್ಕೊಂಡೆ. ನೆಕ್ಸ್ಟ್ ಟೈಮ್ ಯಾವಾಗಾರ ಮುದ್ದೆ ಶೇರ್ ಮಾಡ್ತೀನಿ. ಮುದ್ದೆ ನೋಡ್ರಿ ಏನು ಪರ್ಫೆಕ್ಟಾಗಿ ಆಗೈತಿ. ಸಾರು ನೋಡ್ರಿ ಮಸ್ತ್ ಹೇಳಿ ಮಾಡಿಸಿದ್ರೆ ಅನ್ನಕ್ಕೆ, ಚಪಾತಿ, ರೊಟ್ಟಿ, ಮುದ್ದೆ ಎಲ್ಲದಕ್ಕೂ ಸಾರು ಮನಗಂಡಾಗತ್ತೆ ರೀ. ಒಂದು ಟೈಮ್ ಮಾಡಿಬಿಟ್ರೆ ಇನ್ನೊಂದು ಟೈಮ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಕಿರಿಕಿರಿ ಇರೋದಿಲ್ಲ, ಯಪ್ಪ ಮತ್ತು ರಾತ್ರಿ ಏನು ಮಾಡಲಿ ಅನ್ನೋದು. ಅದೇ ಗ್ರೇವಿ ಮಾಡ್ಕೊಂಡ್ರೆ ಶಾರ್ಟೇಜ್ ಅನ್ಸ್ಬಿಡ್ತೈತ್ರಿ, ಒಂದು ಹೊತ್ತಿಗೆ ಅಷ್ಟೇ ಉಣ್ಬೋದು ಗ್ರೇವಿನ. ಈ ಥರ ಸಾರು ಮಾಡ್ಕೊಂಬಿಟ್ರೆ ಚಿಂತೆ ಇರಲ್ಲ, ಎರಡು ಹೊತ್ತಿಗೆ ಆರಾಮಾಗತ್ತೆ. ಅದ್ರ ಜೊತೆಗೆ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಮಸ್ತ್ ರುಚಿ ಇತ್ತು ಸ್ನೇಹಿತರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಟಾಟಾ.